ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತು ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ. ಸೊ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸೊ ನಾನು ಕೂಡ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಇವತ್ತು ಏನೆಲ್ಲ ಆಗ್ತೈತಿ, ಏನೆಲ್ಲ ವಿಶೇಷ ಐತಿ ನೋಡೋಣಂತ ವ್ಲಾಗ್ ಒಳಗೆ. ಸ್ನೇಹಿತರೆ, ನೋಡಿದ್ರಿ ನೀವು ನಿನ್ನೆ ಸ್ವಲ್ಪ ಶಾಪಿಂಗ್ ಹೋಗಿ ಬಂದೆ ನಾನು. ಕೆಲವೊಂದು ಇರ್ತಾವಲ್ಲ, ಅವೊಂದಿಷ್ಟು ತೊಗೊಂಡು ಇಟ್ಕೊಂಡ್ಬಿಟ್ವಿ ಅಂದ್ರೆ ಯಾವುದಾದ್ರೂ ಒಂದು ಏನಾದರೂ ಅಡುಗೆ ಮಾಡ್ಬೇಕಂದ್ರೆ, ಇಲ್ಲ ಮಕ್ಳು ಏನಾದರೂ ಟಿಫನ್ ಕೇಳಿದಾಗ ಮಾಡೋಕೆ ಅನುಕೂಲ ಆಗ್ತೈತೆ ಅಂತೇಳಿ ಅದೊಂದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ ನಾನು. ಆಮೇಲೆ ಏನೈತಿ, ಅಪ್ಪಗೂ ಆರಾಮಿಲ್ಲ, ಅದನ್ನು ಕೂಡ ಶೇರ್ ಮಾಡಿದೆ ನಿಮ್ಗೆ. ಅವ್ರಿಗೆ ಸೊ ವೀಕ್ನೆಸ್ ರೀ, ಕಫ ಆಗೈತಿ, ವೀಕ್ನೆಸ್ ಫುಲ್. ಹೆಂಗಂದ್ರೆ ಅವ್ರು ಬೀಡಿ ಸೇತಾರಲ್ಲ, ಬೀಡಿ ಬಿಡಂದ್ರು ಬಿಡಾಕ್ತಾ ಇರಲಿಲ್ಲ. ಆ ಬೀಡಿಯಿಂದನ ಅವ್ರಿಗೆ ಕಫ ಹೆಚ್ಚಾಗಕತ್ತೈತಿ. ಹೇಳಿದ್ರು ಕೇಳ್ತಾ ಇಲ್ಲ. ಕೆಮ್ಮು ಕಫ ನಾವು ಎಷ್ಟೋ ಎತ್ತಿಟ್ರು ಮತ್ತು ಹೋಗಿ ಅಂಗಡಿಗಾರ ಹೋಗಿ ಇಲ್ಲ ಯಾರ್ದಾರ ಹತ್ರದ್ರು ತರಿಸ್ಕೊಂಡು ಮತ್ತು ಅದನ್ನೇ ಮಾಡ್ತಾರೆ. ಈಗಂತೂ ಫುಲ್ಲಿ ಅಂದ್ರೆ ಫುಲ್ಲಿ ಭಾಳ ವೀಕ್ ಆಗ್ಯಾರ, ನೋಡಿದಿರ್ಬೋದು ನೀವು. ಆ ಕಫ ಆತಂದ್ರೆ ಊಟನ ಬಿಟ್ಬಿಡ್ತಾರೆ ಸ್ನೇಹಿತರೆ. ಮೊದಲೇ ಉಣ್ಣೋದ ಅವ್ರು ಭಾಳ ಅಂದ್ರೆ ಭಾಳ ಆರಿಸಿ ಊಟ ಮಾಡ್ತಾರಂತನ ಹೇಳ್ಬೋದು, ಮತ್ತು ಭಾಳ ಕಡಿಮೆ ಊಟ ಮಾಡ್ತಾರೆ. ಅದ್ರಾಗ ಈ ಥರ ಕಫ ಆತಂದ್ರೆ ಒಟ್ಟು ಊಟನ ಮಾಡಂಗಿಲ್ಲ. ಊಟನ ಮಾಡಂಗಿಲ್ಲ ಅನ್ನೋತ್ಲೆ ಅಂದ್ರೆ ಅದು ಮತ್ತು ಆಟೋಮೆಟಿಕ್ ವೀಕ್ನೆಸ್ ಬಂದ ಬಿಡ್ತೈತಿ ಸ್ನೇಹಿತರೆ. ಆದರೂ ಕೂಡ ತಂಗಿ ಒಂದೆರಡು ಮಧ್ಯದಲ್ಲಿ ಸಲೈನ್ ಕೂಡ ಹಚ್ಚಿದ್ಲು, ಹಾಕಿದ್ಲು, ಮನೆಗೆ ಕರ್ಕೊಂಡು ಹೋಗಿ ಸಲೈನ್ ಎಲ್ಲ ಇದನ್ನು ಮಾಡಿದ್ಲು. ಆದರೂ ಕೂಡ ಮತ್ತು ಕಫನ ಕಡಿಮೆ ಆಗಿಲ್ಲ ಅವರಿಗೆ ಮೇನ್ ಅಂದ್ರೆ. ಇಲ್ಲೆಲ್ಲ ಸ್ವಲ್ಪ ಕ್ಲಿನಿಕ್ಕಿಗೆ ತೋರಿಸಿದ್ವಿ. ಅಂದ್ರೆ ನಾವು ಫ್ಯಾಮ್ಲಿ ಡಾಕ್ಟ್ರ್ ಅಂತ ಏನು ಹೇಳ್ತೀನಿ, ಮಹಾಬಲ್ ಶೆಟ್ಟಿ ಸರ್ ಅವ್ರ ಊರಲ್ಲಿ ಇರಲಿಲ್ಲ, ಹಿಂಗಾಗಿ ಇಲ್ಲೇ ಲೋಕಲ್ ತೋರಿಸಿದ್ವಿ. ಬಟ್ ಲೋಕಲ್ ಅವ್ರಿಗೇನು ಇದಾಗಲಿಲ್ಲ, ಅದ ಅಲ್ಲೇ ಹೋಗ್ತೀನಿ ಅಂತ ಅಲ್ಲೇ ಹೋದರು. ಅವರೆಲ್ಲ ಬ್ಲಡ್ ಟೆಸ್ಟು, ಎಕ್ಸ್ರೇ ಎಲ್ಲ ಬರ್ದು ಕೊಟ್ಟಿದ್ರು ಸ್ನೇಹಿತರೆ. ಅದೆಲ್ಲ ಮಾಡಿಸಿದ್ವಿ ನಾವು. ಎಕ್ಸ್ರೇ ಒಳಗನ ಅದು ಕಫಾನ ಭಾಳ ಇದಾಗೈತೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಬಂದೈತಿ. ಬಟ್ ಈಗ ಮತ್ತೆ ಮಹಾಬಲ್ ಶೆಟ್ಟಿ ಸರ್ ಕಡೆನ ಹೋಗ್ಬೇಕಂದ್ರೆ ಮತ್ತೆ ಅವ್ರೊಂದು ಮೂರ್ನಾಲ್ಕು ದಿವಸ ಅವೈಲೇಬಲ್ ಇಲ್ಲ ಅಂತ ಊರೊಳಗೆ. ಅದಕ್ಕೋಸ್ಕರ ಮತ್ತೆ ಬೇಡ ಬೇಡ ಮತ್ತು ಜಾಸ್ತಿ ಆದರೂ ತ್ರಾಸನ ಅಂತ ಹೇಳಿ ನಾವು ಸಿವಿಲ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಇಲ್ಲ ಭಾಳ ವೀಕ್ ಆಗ್ಯಾರ, ಸ್ವಲ್ಪ ಅಡ್ಮಿಟ ಮಾಡಿಬಿಡ್ರಿ, ಕಫಾನು ಜಾಸ್ತಿ ಐತೆ ಅಂತ ಹೇಳಿದ್ರಂತ. ಹಿಂಗಾಗಿ ನಿನ್ನೆ ಮಧ್ಯಾಹ್ನ ಅಡ್ಮಿಟನ್ನು ಮಾಡ್ಕೊಂಡಿದ್ದಾರೆ ಸ್ನೇಹಿತರವ್ರು. ಅದಕ್ಕೋಸ್ಕರ ಸಾಯಂಕಾಲ ನಾವು ಹೋಗಿ ಭೇಟಿಯಾಗಿ ಬಂದ್ವಿ. ಕರೆಕ್ಟಾಗಿ ಅದು ಅದ್ರ ತಕ್ಕಂಗೆ ಊಟ ಮಾಡಿದ್ರೆ ಏನು ಇರಂಗಿಲ್ಲ. ಮೊದ್ಲು ಅವ್ರದ್ದು ಶುಗರು, ಬಿ ಪಿದು ಮೆಡಿಸಿನ್ಸ್ ಎಲ್ಲ ಅದಾವು, ಎಲ್ಲ ಟ್ಯಾಬ್ಲೆಟ್ಸ್ ಭಾಳ ಆಗ್ತಾವು. ಅದ್ರ ತಕ್ಕಂಗೆ ಅವ್ರು ಊಟನ ಮಾಡಂಗಿಲ್ಲ. ಎಲ್ಲ ಕೂಡ ಒಂಥರ ಹೀಟು ಆದಂಗೆ ಆಗ್ತೈತದ. ಮತ್ತು ಇದ್ರ ಜೊತೆಗೆ ಬೀಡಿದು ಕಫದ್ದು ಒಂದು ತ್ರಾಸು. ಮೊನ್ನೆ ಹೋಗಿ ಹೇಳಿದ್ದೆ, ಬಂದ್ಬಿಡ್ರಿ ಇಲ್ಲ ಹಾಸ್ಪಿಟ್ಲಿಂದ ನನ್ನ ಮನ್ಯಾಗ ಇರೀರಿ ಅಂತ ಒಂದು ನಾಲ್ಕು ದಿವ್ಸ ಅಂತ. ಬಟ್ ಅವರೇ ಇಲ್ಲಂತ, ಡಾಕ್ಟ್ರೇ ಇಲ್ಲಂತ. ಹಿಂಗಾಗಿ ಅಲ್ಲಿ ಹೋದ್ರೆ ಅವ್ರು ಇಲ್ಲ ವೀಕ್ ಆಗ್ಯಾರ, ಅಡ್ಮಿಟ ಮಾಡ್ಕೊಂಡ್ಬಿಡ್ತೇವೆ ತಗೋ ಅಂದ್ರಂತ. ಸರಿ ಬಿಡ್ರಿ ಅಡ್ಮಿಟ ಮಾಡ್ಕೋರಿ ಅಂತ ಹೇಳಿ ಅಡ್ಮಿಟ್ ಮಾಡಿದ್ದೈತಿ. ಆರಾಮಾಗಿ ಅಂದ್ರೆ ಅವ್ರು ಏನೇನು ಪ್ರಾಬ್ಲಮ್ಸ್ ಅದಾವ ಎಲ್ಲನೂ ಆರಾಮ ಚೊಕ್ಕ ಆರಾಮಾಗೋ ಮಟನ ಇರಲಿ, ಅವಸರ ಮಾಡಬೇಡ್ರಿ ಅಂತ ಹೇಳಿ ಬಂದೀನಿ. ಗೊತ್ತಿಲ್ಲ ಏನು ಮಾಡ್ತಾರೋ ಏನೋ, ಯಾಕಂದ್ರೆ ಅವರು ಒಂಚೂರು ಮನೆ ಬಿಟ್ಟಿರೋದಂದ್ರೆ ಆಗಂಗಿಲ್ಲ ಅವರಿಗೆ, ಒಟ್ಟು ಮನೆ ಬೇಕು ಅವರಿಗೆ. ನೋಡೋಣ ನನ್ನ ಸ್ನೇಹಿತರೆ, ಹಾಗೆಯೇ ನನಗೊಬ್ಬರು subscriber as a gift, as a ಏನಂತೀರಿ ನೀವು, ಓಪ್ನಿಂಗ್ ಸೆರೆಮನಿ ಗಿಫ್ಟ್ ಅಂದ್ಕೊಳ್ರಿ. ಬರೋಕ್ಕಾಗಲಿಲ್ಲ, ವೆಕೇಷನಿಗೆ ಬರ್ಬೇಕಂತ ಬಿಟ್ಟಿದ್ರು, ವೆಕೇಷನಿಗೂ ಅವ್ರಿಗೆ ಬರೋಕ್ಕಾಗಿಲ್ಲ ಅಂತ. ಹೀಗಾಗಿ ಮೊನ್ನೆ ಕಾಲ್ ಮಾಡಿ ಅವರು ಕೂಡ ಕೆಲವೊಂದು ಗಿಫ್ಟ್ ನನಗೆ ಎಷ್ಟು ಇದನ್ನು ಮಾಡಿದ್ರು ಕೇಳಲಿಲ್ಲ. ಅವ್ರ ಪ್ರೀತಿ ಮುಂದೆ ನಮ್ದು ಏನೂ ನಡೆಯಂಗಿನ ಇಲ್ಲ ಅಂತ ಹೇಳ್ಬೋದು. ಹಂಗೆ ಮತ್ತು ಅಡ್ರೆಸ್ ಎಲ್ಲ ಇದನ್ನು ಮಾಡಿ ನನಗೆ ಕೆಲವೊಂದು ಥಿಂಗ್ಸನ್ನು, ಅಂದ್ರೆ ನನಗೆ ಭಾಳ ಯೂಸ್ಫುಲ್ ಆಗೋ ಥಿಂಗ್ಸನ್ನು ನನಗೆ ಅವರು ನನಗೆ ಕೇಳಿಬಿಟ್ಟನ ಆರ್ಡ್ರ್ ಮಾಡ್ಯಾರ. ಅದನ್ನು ಕೂಡ ತೋರಿಸ್ತೀನಿ ಏನು ಕಳಿಸ್ಕೊಟ್ಟಾರ ಗಿಫ್ಟ್ ಅಂತ ಹೇಳಿ. ಆಮೇಲೆ ಈಗ ಬೆಳಗ್ಗೆ ಏನೆಲ್ಲ ನಡೆದೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ ನೋಡೋಣ ಅಂತ. ಇವತ್ತಿನ ದಿನ ಹೆಂಗೆ ಕಳೀತೈತಿ ಅಂತ ಹೇಳಿ. ಏನು ವಿಶೇಷ ಏನಿಲ್ಲ, ಬಸವ ಜಯಂತಿ, ಅಕ್ಷಯ ತೃತೀಯ ಅಂತ ಏನು ಸ್ಪೆಷಲ್ ಏನಿಲ್ಲ. ಆ್ಯಸ್ ಯೂಶುವಲ್ ನಾರ್ಮಲ್ ಪೂಜೆ ಪುನಸ್ಕಾರ ಅಷ್ಟೇ ಮಾಡೋದು, ಅದಕ್ಕಿಂತ ಏನು ವಿಶೇಷ ಅಂತ ಏನಿಲ್ಲ. ಬಟ್ ಉಳ್ದಂತೆ ಯಾವ ದಿನ ಯಾವ ರೀತಿ ಕಳೀತೈತಿ ಇವತ್ತಿನ ದಿವಸ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ ಸ್ನೇಹಿತರೆ. ಒಳಗಡೆದೆಲ್ಲ ಕಸ ತೆಗ್ದೇನಿ, ಯಾಕಂದ್ರೆ ಕಾವೇರಿ ಬಟ್ಟೆ ತೊಳೆಯಕತ್ತಾಳ, ಹೀಗಾಗಿ ಒಳಗಡೆದ್ದ ಕಸ ಹೊಡ್ಕೊಂಡೆ ನಾನು. ಇನ್ನೇನು ಕಲ್ಲು ಒರೆಸ್ಬೇಕಷ್ಟೇ ಬಾಕಿ ಇರೋದು, ಕಸ ತೆಗ್ದೇನಿ. ನಂತರ ಚಹಾ ಮಾಡಿದ್ವಿ. ಸ್ವಲ್ಪ ಇವತ್ತು ಸ್ಪೆಷಲಾಗಿ ಮಸಾಲ ಟೀನ ಮಾಡಿದ್ದೆ. ಮಸಾಲ ಟೀ ಅಂದರೆ ಏನಂದರೆ ಏಲಕ್ಕಿ, ಕಾಳು ಮೆಣಸು, ಆಮೇಲೆ ಚಕ್ಕೆ, ಹಸಿ ಶುಂಠಿ, ಚಹಾ ಪುಡಿ, ಸಕ್ಕರೆ ಇದಿಷ್ಟನ್ನು ಹಾಕಿ ಮಾಡಿದ್ದೆ. ನನಗೆ ಹಾಗೇನಾದ್ರು ಸಿಕ್ಕರೆ ತುಳಸಿ ಎಲೆನೂ ಹಾಕಿರ್ತೀನಿ ಸ್ನೇಹಿತರೆ. ಯಾವಾಗಾದ್ರೂ ವಾರಕ್ಕೆ ಒಂದ್ಸಲ ಈ ಥರ ಮಾಡೇ ಮಾಡಿರ್ತೀನಿ. ನನಗೆ ತುಂಬಾ ಇಷ್ಟ ಮಸಾಲೆ ಚಹಾ. ಆಮೇಲೆ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಈ ಥರ ಮೆಣಸು, ಏಲಕ್ಕಿ, ಚಕ್ಕೆ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಒಳ್ಳೇದಾಗ್ತೈತಿ. ಚಹಾ ಆರೋಗ್ಯಕ್ಕೂ ಚಲೋ ಅಲ್ಲ, ಹಿಂಗಾಗಿ ಅದನ್ನ ಮಾಡಿದ್ದೆ. ಕಾಕಾರು ನಾನು ಕಾವೇರಿ ಚಹಾ ಕುಡಿದ್ವಿ. ಕಾಕ ಮನೆಗೆ ಹೋದ್ರೆ ಜಸ್ಟ್ ಕಾವೇರಿ ಚಹಾ ಕುಡ್ದ ಬಟ್ಟೆ ತೊಳ್ಯಾಕತ್ತಾಳ. ನಾನೇನು ಮಾಡಿದೆ, ಕಸ ತೆಗೆದು ಚಹಾ ಕುಡ್ದೆ. ಈಗ ಚಹಾ ಆದ್ಗುಟ್ಲೇನೆ ನೋಡ್ರಿ, ಇಲ್ಲಿ ಸಾಂಬಾರಿಗೆ ಬ್ಯಾಳೆ ಹಾಕಿದ್ದೆ, ಬೇಳೆ ಕುದ್ಸಕ್ಕಿಟ್ಟಿದ್ದೆ ಇದ್ರಾಗ. ಸೊ ಕುಕ್ಕರ್ ಆಗೈತಿ, ತಣ್ಣಗೂ ಆಗೈತಿ. ಇನ್ನೇನು ಸಾಂಬಾರು ಮಾಡಬೇಕು. ಸಾಂಬಾರು ಯಾಕೆ ಮಾಡ್ಬೇಕಂದ್ರೆ ನಾವು ಇಡ್ಲಿಗೆ ಹಾಕೀವಿ ಇವತ್ತು. ಸೊ ಅರ್ಧ ಎತ್ತಿಟ್ಟೀನಿ ಫ್ರಿಜ್ಜಲ್ಲೇ. ಈಗ ಎಷ್ಟು ಬೇಕು ಅಷ್ಟೇ ತಗೊಂಡು ಉಪ್ಪು ಬೆರೆಸ್ಕೊಂಡೇನಿ ಇದಕ್ಕೆ. ಇನ್ನೊಂದು ಸ್ವಲ್ಪ ಹಿಟ್ಟನ್ನು, ಅಂದರೆ ಇನ್ನೊಂದು ಸರಿ ಆಗ್ತೈತೆ ಸ್ನೇಹಿತರೆ, ಅದನ್ನು ನಾನು ಫ್ರಿಜ್ಜಲ್ಲೇ ಎತ್ತಿಟ್ಕೊಂಡೇನಿ. ಈಗೇನು ಫ್ರಿಜ್ ಆಗೈತಲ್ಲ, ಎರಡೆರಡು ಸಲ ನೆನೆ ಹಾಕಬೇಕು ರುಬ್ಬಬೇಕು ಅಂತೇನಿಲ್ಲ. ಆರಾಮಾಗಿ ಒಂದು ಸಲ ಮಾಡ್ಕೊಂಡು ಎರಡು ಸಲ ಟಿಫನ್ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಅರ್ಧ ಬ್ಯಾಟ್ರಿ ಏನೈತಿ ಫ್ರಿಜ್ನಾಗ ಎತ್ತಿಟ್ಟೀನಿ. ಮತ್ತು ಈ ಕಡೆ ಏನೈತಿ ಈಗ ಚಟ್ನಿ ಮಾಡಬೇಕಲ್ಲ, ಸೊ ಕರಿಬೇವು, ಕೊತ್ತಂಬರಿ, ಹಸಿಮೆಣಸನ್ನು ಇಲ್ಲಿ ಎತ್ತಿಟ್ಕೊಂಡೇನಿ, ಚಟ್ನಿ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಬೇಕಂತ ಹೇಳಿ. ಸಾಂಬಾರಿಗೆ ಏನಿಲ್ಲ, ಸಿಂಪಲ್ಲಾಗಿ ತೊಗರಿಬೇಳೆ, ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ, ಒಂದು ಟೀ ಸ್ಪೂನ್ ಎಣ್ಣೆ, ಒಂದೆರಡು ಟೊಮೆಟೊ, ಹಾಗೆ ಕರಿಬೇವು ಅಷ್ಟು ಹಾಕಿದ್ದೆ. ಒಂದು ನಾಲ್ಕು ಸೀಟಿ ತೆಗ್ದೀನಿ. ಚೆನ್ನಾಗಿ ಬೆಂದ್ರೆ ಒಳ್ಳೇದಂಥೇಳಿ ನೋಡಿರಿ ಬೆಂದಾವು. ಸೊ ಇವನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಮ್ಯಾಶ್ ಮಾಡಿ ಸಾಂಬಾರು ಮಾಡೋಣ. ಸಿಂಪಲ್ ಆದ ಸಾಂಬಾರು, ಏನು ತರಕಾರಿ ಅದು ಏನು ಹಾಕಂಗಿಲ್ಲ, ಸಿಂಪಲಾಗಿ ಸಾಂಬಾರು ಮಾಡ್ಕೊಳ್ತೀವಿ. ಯಾಕಂದರೆ ಇಡ್ಲಿಗೆ ಸಾಂಬಾರು ಚಟ್ನಿ ಇದ್ರನ ಚಲೋ ಅಲ್ಲ, ಹೀಗಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ ಇವತ್ತು. ಅಂದಂಗೆ ಇವತ್ತು ನಾಳೆ ಕಾವೇರಿಗೆ ರಜಾ ಐತಿ. ಮತ್ತು ನೋಡಿರಿ ನಮ್ಮ ತನು ಇಲ್ಲೇ ಉಳ್ಕೊಂಡಿದ್ಲ, ಇನ್ನೂ ಮಕ್ಕೊಂಡಾಳ, ಎದ್ದಿಲ್ಲ. ಇಲ್ಲಿ ಒಳಗೆ ತಂದು ಹಾಕಿವಿ ಈಗ ಮತ್ತೆ ನಮ್ಮ ಜೊತೆನೇ ಮಲಗಿರ್ತಾಳೆ. ಈಗ ಒಳಗೆ ಹಾಕಿ ಕಸ ತೆಗಿಯೋ ಮುಂದೆ ಒಳಗೆ ಹಾಕಿವಿ ಈಕಿನ್ನ, ಮಲಗಲಿ ಇನ್ನೊಂಚೂರು. ಮತ್ತು ಈ ಕಡೆ ಅಂತೂ ಹೇಳದೆ ಕಾವೇರಿ ಬಟ್ಟೆ ತೊಳೆಯತ್ತಾಳೆ ನೋಡ್ರಿ. ಮತ್ತು ಹೊರಗಡೆದು ವ್ಯೂ ಭಾಳ ಇಷ್ಟಪಡ್ತೀರಿ ನೋಡ್ರಿ. ಇದಿಷ್ಟು ಇನ್ನೂ ಜಾಗ ಖಾಲಿ ಐತಿ ಇಲ್ಲೇ. ಇದು ಹಾಲ್ ಆಗೋದು ಮುಂದೆ ಭವಿಷ್ಯದಲ್ಲಿ, ಫ್ಯೂಚರ್ ಹಾಲ್ ಇದೆ, ಯಾವಾಗಾಗತ್ತೆ ಗೊತ್ತಿಲ್ಲ. ಅರ್ಬಿ ತೊಳ್ಯಾಕತ್ತಾಳ ನೋಡ್ರಿ ಹೆಂಗೈತಿ ಇದು ವ್ಯೂ. ದಿನ ತೋರಿಸ್ರಿ ಚೆನ್ನಾಗೈತಿ ವ್ಯೂ ಅಂತೀರಿ, ನಿಜವಾಗ್ಲೂ ಕಣ್ಣು ತಂಪಕ್ಕಾವ್ ಬಿಡ್ರಿ, ಅಷ್ಟು ಚೆನ್ನಾಗೈತಿ. ತುಂಬ ಹಸಿರು ಗುಡ್ಡ, ಮತ್ತು ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತೈತಿ ನೋಡಾಕ. ಇನ್ನೊಂದು ಏನು ಮೇನ್ ವಿಷಯ ಗೊತ್ತಾ, ನಾನು ಹೇಳಬೇಕಾಗಿತ್ತು ನಿಮ್ಗೆ. ಏನು ಮೇನ್ ವಿಷಯವ ಇನ್ನೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯ, ನಮಗೆ ನಿನ್ನೆ ನೀರು ಸಿಕ್ಕಿಲ್ಲ,
ನೀರು ಕುಡಿಯಾಕ ನೀರು.
ಕುಡಿಯಾಕ ನೀರಿಲ್ಲ. ನಳ ಬರ್ತಾವ, ನಳ ಬಂದಾವ, ಬಂದಿದ್ವು, ಬಂದು ಎಷ್ಟೊತ್ತಾಗಿತ್ತು, ಹತ್ತುವರೆ ಹಿಂಗಾಗಿತ್ತು. ನಾವು ಮಾರ್ಕೆಟಿಂದ ಬಂದು ಊಟ ಮಾಡಿ ಆದ ನಂತರ ಎಲ್ಲ ನೀರು ಖಾಲಿ ಮಾಡಿದ್ವಿ. ಎಲ್ಲ ನೀರು ಅನ್ನೋಕೇನೆ ಒಂದು ಟಾಕಿ ಉಳ್ದಿತ್ತು ನೀರು. ನಾವು ಹೋಗ್ಲಿ ಬಿಡು ಹೆಂಗೋ ನೀರು ಬಂದಾವ ತೆಗೆದು ತೊಳೆದು ಇಟ್ಕೊಂಡ್ಬಿಟ್ವಿ. ಬಟ್ ನೀರ ಹೋಗ್ಬಿಟ್ಟಾವ, ನೀರೇ ಇಲ್ಲ ನಮಗೆ. ತೋರಿಸ್ತೇನೆ ನಿಮಗೆ, ಒಳಗೆ ಹೋಗಿ ತೋರಿಸ್ತೀನಿ. ಸೊ ಕುಡಿಯೋ ನೀರೇ ಇಲ್ಲ, ಏನು ಮಾಡ್ಬೇಕು ಅನ್ನೋದ ಗೊತ್ತಾಗವಲ್ತು. ಬರ್ರಿ ನೋಡುವ. ರೇಷನ್ ಅಕ್ಕಿ ಖಾಲಿ ಆಗಿತ್ತು, ಅವಾಗ ಹೇಳಿದ್ದೆ ರೇಷನ್ ಅಕ್ಕಿ ಕೊಟ್ಟು ಕಳಿಸುವ ಅಂತ. ರೇಷನ್ ಅಕ್ಕಿ ಕೊಟ್ಟು ಕಳ್ಸ್ಯಾರ, ನಿನ್ನೆ ಕಾಕರಕಾಯಿ ಕೊಟ್ಟು ಕಳ್ಸ್ಯಾರ ಸಾಯಂಕಾಲ. ಈಗ ಇವನ್ನ ತೆಗೆದು ಹಸನ್ ಮಾಡಿ ಡಬ್ಬಿಗೆ ಹಾಕ್ಕೋಬೇಕು, ಇಲ್ಲೇ ಇಟ್ಟೀನಿ.
ಈಗೇನದೊಂದು ಕೊಡ ಕಾಣಿಸಾತೈತಿ ನಿಮ್ಗಿದು, ಇದು ಒಂದೇ ಕೊಡ ನೀರು ತುಂಬಿದ್ದಿತ್ತು, ಉಳ್ದಿದ್ವೆಲ್ಲ ಚೆಲ್ಲಿ ತೊಳೆದು ಬಿಟ್ಟಿವಿ ನಾವು. ನೀರು ಬಂದಾವ ಬಿಡು ತುಂಬ್ಕೋತೀವಂತ. ಇದು ಒಂದು ಕೊಡ ತುಂಬಿದ್ದು ಹಂಗೆ ಇತ್ತು, ಅದು ಒಂದೇ ಕೊಡ ನೀರು. ಈಗ ಅದು ಒಂದೇ ಕೊಡನ ಇದಕ್ಕೆ ಹಾಕ್ಕೊಂಡಿವಿ, ಇದಕ್ಕೆ ಹಾಕ್ಕೊಂಡಿವಿ. ಇವೆರಡು ತೊಳೆದಿದ್ದು ಖಾಲಿನ ಅದಾವೆ ಸ್ನೇಹಿತರೆ. ಇದು ಕೆಳಗಡೆದು ಟಾಕಿನೂ ಖಾಲಿ ಐತಿ. ಸೊ ಕುಡಿಯೋ ನೀರ ಇಲ್ಲ ಈ ಸರಿ, ಅದೊಂದು ಸಮಸ್ಯೆ ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಏನು ಮಾಡ್ತೀರಿ ನೋಡ್ರಿ. ಈಗ ಪಟ ಪಟ ನಾನು ನಳ ತೊಗೋಬೇಕಂದ್ರೆ ಈಗ ನಾನು ಫಟ್ ನನ್ನ ಈ ನೀರಿನ ಸಮಸ್ಯೆ ಹಿಂಗೆ ಆಗೋದಕ್ಕೆ ನಾನು ನೀರು ನೀರಿನ ಕನೆಕ್ಷನ್ ನಾವೇ ತೊಗೊಂಡ್ಬಿಟ್ರ ಆತಂದ್ರೆ ಸ್ನೇಹಿತರೆ, ಇನ್ನೂ ಕೂಡ ಹೆಸ್ಕಾಮದ್ ನನಗೆ ಸರ್ವಿಸ್ ಲೆಟ್ರ್ ಸಿಕ್ಕಿಲ್ಲ. Because ಅಲ್ಲೆಲ್ಲ ಏನಂದ್ರೆ ನೆಟ್ವರ್ಕ್ ಭಾಳನ ಸ್ಲೋ ನಡ್ದೈತಂತ, ಹೀಗಾಗಿ ನನ್ನ ಫೈಲ ಮೂವ್ ಆಗಾಕತ್ತಿಲ್ಲ. ಅದೇನು ಹೆಸ್ಕಾಮದ್ ಮೀಟ್ರ್ ಗಿಟ್ರ್ ತೊಗೊಂಡಿದ್ದು ಏನು ಫೈಲ್ ಇರ್ತೈತಿ ಅದು ಕಂಪ್ಲೀಟಾಗಿ ಇನ್ನೂ ಮೂವ್ ಆಗಾಕತ್ತಿಲ್ಲ. ಅದು ಕಂಪ್ಲೀಟ್ ಆದಮೇಲೆ ಸರ್ವಿಸ್ ಲೆಟ್ರ್ ಕೊಡ್ತಾರಂತ ಸ್ನೇಹಿತರೆ ಅವರು. ಎಷ್ಟು ಒಂದು ವಾರಕ್ಕೊಮ್ಮೆ ಹೋಗಿ ಭೇಟಿ ಆಗಾಕತ್ತೀವಿ, ಇನ್ನೂ ಕೂಡ ನನಗೆ ಸರ್ವಿಸ್ ಲೆಟ್ರ್ ಸಿಗ್ವಲ್ತಾಗೈತಿ. ಸರ್ವಿಸ್ ಲೆಟ್ರ್ ಬಂದಾದ ನಂತರ ನಾವು ಟ್ಯಾಕ್ಸ್ ಕೂಡಿಸ್ಬೇಕಂತ, ಟ್ಯಾಕ್ಸ್ ಕೂಡಿಸಿದ ನಂತರ ನಮ್ಗೆ ನೀರಿನ ಕನೆಕ್ಷನ್ ಕೊಡ್ತಾರಂತ ಸ್ನೇಹಿತರೆ. ಅಲ್ಲಿವರೆಗೆ ನೀರಿನ ಕನೆಕ್ಷನ್ ಕೊಡಂಗಿಲ್ಲ ಅಂತ. ಇದೊಂದು ಸಮಸ್ಯೆ. ಇನ್ನೂ ಸರ್ವಿಸ್ ಲೆಟ್ರ್ ಸಿಗ್ವಲ್ತು. ಸಿಕ್ಕರೂ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕು ನೀರಿನ ಕನೆಕ್ಷನ್ ತೊಗೊಳ್ಳಿಕ್ಕೆ. ಏನು ಬೇಕೇ ಬೇಕು, ನೀರು ಬೇಕಲ್ಲ, ಬಹಳನ ಅವಶ್ಯ. ನೀರು ಮೇನ್ ಇಂಪಾರ್ಟೆಂಟ್, ಎಲ್ಲ ಬಿಟ್ಟು ಮೊದಲು ನೀರು ತೊಗೋತೀನಿ ನಾನು. ಅದು ಲೆಟ್ರ್ ಸಿಗಬೇಕಾಗೈತಿ. ಲೆಟ್ರ್ ಸಲುವಾಗಿ ನಾವು ಇಷ್ಟೊಂದು ಇದು ಮಾಡ್ಕೋತ ಕೂಡೋದಾಗೈತಿ. ಲೆಟ್ರ್ ಇನ್ನೂ ಕೊಡಾಕ್ತಾ ಇರಲಿಲ್ಲ ಸ್ನೇಹಿತರೆ ಅವ್ರು. ಈಗ ನೋಡ್ರಿ ನೀರಿಂದ ಹಿಂಗಾಗ್ಬಿಡ್ತೈತಿ. ಒಂದೊಂದು ಸಲ ಭಾಳ ತನ ಬಿಡ್ತಾರೆ ನೀರು, ಒಂದೊಂದು ಸಲ ಬೇಗನ ಬಂದ್ ಮಾಡ್ತಾರೆ. ನಿನ್ನೆ ಎಷ್ಟು ಬೇಗನ ಬಂದ್ ಮಾಡಿಬಿಟ್ಟಾರ. ಆಮೇಲೆ ಒಂದು ಸಲ ಫೋರ್ಸ್ ಇತ್ತಂದ್ರೆ ನೀರು ಸಾಕಾಗ್ತಾವೆ ಎಲ್ಲರಿಗೂ. ಒಂದೊಂದು ಸಲ ಭಾಳನ ಸಣ್ಣ ಇರ್ತಾವೆ ನೀರು, ಭಾಳ ಜನಕ್ಕೆ ಬಿಟ್ಟಿರ್ತಾರೆ, ಹಿಂಗಾಗಿ ನೀರ ಸಾಕಾಗಂಗಿಲ್ಲ. ಅದಕ್ಕೋಸ್ಕರ ಮತ್ತು ಪಾಪ ಅವರಿಗೆಲ್ಲ ತುಂಬ್ಕೊಂಡ್ರೆ ನಮಗೆ ಕೊಡ್ತಾರಲ್ರಿ ಅವ್ರು. ನಿನ್ನೆ ಹಿಂಗಾಗ್ಬಿಡ್ತು, ಅವರೆಲ್ಲ ತುಂಬೋದ್ರೊಳಗಂದ್ರೆ ನೀರೇ ಹೋಗ್ಬಿಡುತ್ತೆ, ನಮಗೆ ನೀರೇ ಸಿಕ್ಕಿಲ್ಲ ನೋಡ್ರಿ. ಇದೊಂದು ದೊಡ್ಡ ಸಮಸ್ಯೆ. ಯಾವಾಗ ನನಗೆ ಸರ್ವಿಸ್ ಲೆಟ್ರ್ ಸಿಗ್ತೈತೋ, ಯಾವಾಗ ನಮ್ದು ನಮ್ಮ ಮನೇದು ನೀರಿನ ಕನೆಕ್ಷನ್ ತೊಗೋತೀನೋ ಅನಿಸ್ಬಿಟ್ಟೈತೆ ನನಗೆ. ಅದೊಂದು ಆಗಬೇಕಾಗೈತಿ. ನೋಡೋಣ ಯಾವಾಗ ಬರ್ತೈತೆ ಗೊತ್ತಿಲ್ಲ. ಕಳಿಸ್ತೀನಿ ಮತ್ತು ಮುಂದಿನ ವಾರ ಮತ್ತೆ ಕಳಿಸ್ತೀನಿ ಹೆಸ್ಕಾಮಿಗೆ. ನೋಡೋಣ ಸ್ನೇಹಿತರೆ, ಸಿಕ್ಕರೆ ಭಾಳ ಚಲೋ ಆಗ್ತೈತಿ. ಮೊದಲು ನೀರು ತೊಗೊಂಬಿಡ್ತೇನೆ ನಾನು, ಮೊದಲು ನೀರಿನ ಕನೆಕ್ಷನ್ ತೊಗೋತೀನಿ, ಬಿಡೋದು ಬಿಟ್ಟು ಎಷ್ಟರ ತ್ರಾಸಾಗವಲ್ತಾಗ ತೊಗೊಂಡ್ರಾಯ್ತು. ಹಿಂಗೆ ನಡ್ದೈತೆ ನೋಡ್ರಿ ಸ್ನೇಹಿತರೆ. ಇದ್ರೊಳಗೆ ಸಾಂಬಾರು ಮಾಡಿದೆ. ಸೊ ಸಾಂಬಾರು ರೆಡಿ ಆಗೈತಿ ನೋಡ್ರಿ.
ಸಿಂಪಲ್ ಆದ ಸಾಂಬಾರು ರೀ, ಏನು ತರಕಾರಿ ಇಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮಾಡೀನಿ ಸಾಂಬಾರು. ಏನಂತ ಚಟ್ನಿ ನೋಡಿರಿ, ಚಟ್ನಿ ಕೂಡ ರೆಡಿ ಐತಿ. ಒಗ್ಗರಣೆ ಹಾಕೀನಿ ಚಟ್ನಿಗೂ ಮಸ್ತಾಗೆ, ಕೊತ್ತಂಬರಿ ಹೆಚ್ಚಾಕೀನಿ, ಚಟ್ನಿ ಕೂಡ ರೆಡಿ ಐತಿ. ಇಲ್ಲಿ ಒಂಚೂರು ಉದ್ದಿನಬೇಳೆ ಹೆಚ್ಚಾಗೈತೆ ಅಂತ ತೆಗೆದಿಟ್ಟಿದ್ಲ, ಬಟ್ ಮರ್ತು ಫ್ರೀಝರ್ನಾಗ ಇಟ್ಬಿಟ್ಟಾಳ, ಐಸ್ ಆಗೈತೆ ಅದು. ಅದು ಇನ್ನೂ ಇದಾಗಲ್ತು. <laughs> ವಡ ಹಾಕ್ಕೋಬೇಕು ಒಂದೆರಡು ಅಂದರೆ ವಡ ಮಾಡಬೇಕು. ಇಲ್ಲೇ ಒಂದು ಬ್ಯಾಚ್ ಇಡ್ಲಿ ತೆಗ್ದೀನಿ ನೋಡ್ರಿ, ಒಂದು ಬ್ಯಾಚ್ ತೆಗ್ದೇನಿ ಈಗ ಬಿಸಿ ಬಿಸಿ ಇಡ್ಲಿ. ಇನ್ನೊಂದು ಬ್ಯಾಚ್ ಇಟ್ಟೀನಿ. ಇದು ನಂದು ಹಳೆ ಕುಕ್ಕರ್ದು, ಇದು ಅವ್ವಾರ ಮನ್ಯಾಗಿತ್ತ ತರಿಸ್ಕೊಂಡೀನಿ. ಹ್ಞೂ
ಕಾಕಾಗದ
ಹಾಕೋಣ ತಿನ್ನೋಣ. ಹ್ಞೂ ಇದು ವಡ ಮಧ್ಯಾಹ್ನ ಮಾಡೋಣ. ನಾನು ರೆಡಿ ಮಾಡ್ಕೊಂಡೆ, ಕಲಿಸಿ ಮಾಡಿಬಿಟ್ರ ತಂಗಾರ ಅಂಥೇಳಿ. ಅದು ಐಸ್ ಆಗೈತಲ್ಲ. ಹ್ಞೂ ಹಾಕ್ಬಿಡು ಇಡ್ಲಿ ಹಾಕಿ ಬ್ಯಾಡ ತಗೋ ಮಕ್ಕೋಲಿ. ತನು ನಾವು ನಾಷ್ಟ ಮಾಡತ್ತೀವಿ ನೋಡು, ಇವು ತಗೋತೀನಿ ನೋಡು ಪ್ಲೇಟ್ಸ್. ನಾಷ್ಟ ಮಾಡತ್ತೇವು ಹೊಸ ತಾಟ್ನಾಗ. ಸೂಪರ್ ಸೂಪರ್. ಬಾ ಎದ್ದು ಬಾ. ಹಾಂ ಹತ್ತು ಗಂಟೆಗೆ ಹೋಗು, ಶೂ ಮಾಡಿ ಮುಖ ತಕೊಂಬಾ. ಹಾಕಾಕತ್ತೀನಿ ಅಷ್ಟ. ಹ್ಞೂ ಹಾಕು. ಅದಕ್ಕೆ ತಗೋ, ಇನ್ನೊಂದು ಐದು ನಿಮಿಷ ನಾವೇ ಮಾಡ್ತೇನೆ. ಸ್ವೀಟ್ ಕೊಡ್ತೀನಿ ನೋಡು ಅಜ್ಜಾಗ, ಜಿಲೇಬಿ ಕೊಡು. ಹಾಂ ಇರಲಿ. ಇಲ್ಲ ಮ್ಯಾಗ ಸ್ವೀಟ್ ಐತಿ, ಯಾರು ಕೊಡ್ತೀನಿ ನೋಡಿ ಮತ್ತೆ. ಅಜ್ಜಂದ ಅನ್ನೋದು
ಇನ್ನೊಂದು
ಹಾಕೇನಿ. ಹ್ಞೂ ನೋಡಿರಿ ಸ್ನೇಹಿತರೆ,
ಹೇಳ್ಬಾ ಯಾಕೆ?
ಸ್ವೀಟು ಐತಿ ಇವತ್ತು. ಸೊ ಸ್ವೀಟನ್ನು ಇಟ್ಟೈತಿ ನೋಡಿರಿ. ಹ್ಞೂ ಹ್ಞೂ ಏನು ಬರುದಿಲ್ಲ? ಹಾಂ, ನಡಿ ನಡಿ ನಡಿ, ಚಾಲು ಮಾಡ್ತೇನೆ ನಡಿ ನಡಿ. ನೋಡಲ್ಲಿ ಹೂ ಆಗೈತಿ. ನಿಂಗೆ ಹೇಳಿದಲ್ಲಿ ನಿನ್ನೆ ಇಂಥದ್ದು ಹೂ ಆಕೈತಿ ಅಂತೇಳಿ ಇಲ್ಲಿ ಹತ್ತು ಕಾಣ್ತೈತಿ. ಹಾಂ, ಆಗೈತಿಲ್ಲ? ಹಾಂ, ಟಿ ವಿ ಒಳಗಿತ್ತು ತೋರಿಸಿದಲ್ಲ ನಿನ್ನ ಮೊಬೈಲ್ನಾಗ, ಇಂಥದ್ದು ಆಕೈತ್ವ ಇಲ್ಲಿ ಅಂತ. ಚಂದ ಆಗೈತಲ್ಲ? ಹ್ಞೂ, ಅವ್ ನೋಡಲ್ಲ ಎಲ್ಲಿ ಮಕ್ಕೊಂಡಾನ, ತಂಪೈತಲ್ಲ ಅಲ್ಲಿ ಮಕ್ಕೊಂಡ ನಾವು. ಹಾಂ ತನು, ಗುಂಡ ಗುಂಡ ಅಂತಾರ ಅವಂಗ. ಹ್ಞೂ ನಡಿ, ಮುಖ ತಕೋ, ಮುಖ ತಕೋ, ಬಾಯಾಗ ನೀರಾಕಿ ಉಗುಳು.
ನೋಡಿ.
ಅವು ತಗೋಬಿಡ, ಅವು ತಗೋಬಿಡ, ಇವು ತಗೋ. ಬಾಯಿ ನೀರಾಕ ಉಗುಳಿದಿ ಎದಕ್ಕೆ? ಹ್ಞೂ ಬಿಡು. ಹ್ಞೂ ಬಾ, ಒಳಗೆ ಬ್ರಷ್ ಮಾಡಿ ಅಂತಿ.
ಕಾವಂತಿ.
ಹ್ಞೂ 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 ಏನು ಮಾಡ್ತಿ? ಬ್ರಷ್ ಮಾಡ. ಎರಡು ಅಲ್ಲೇದ ನೋಡಿ, ತೊಳ್ಕೊ ಬ್ರಷ್. ಸಿಕ್ತು ಬ್ರಷ್? ತೊಳ್ಕೊಂಡು ತೊಳ್ಕೊಬೇಕು ಬ್ರಷ್ ಮೊದಲು. ನಡಿ,
ಇನ್ನು ಹತ್ಕೊಂಡಿನಿ ನಾನು.
ಹಚ್ಕೊಂಡು. ಹ್ಞೂ ತೋರ್ಸು. ಇತ್ತ ಬಾಲ್ ಹೊಲಸೆಲ್ಲ ಕಾಣ್ತೈತಿ ನೋಡ್ರಿ. ನಮ್ಮ ತನು ಬ್ರಷ್ ಮಾಡತ್ತಾಳ. ಸ್ವಚ್ಛ ಮಾಡ್ಬೇಕಪ್ಪ, ಸ್ವಚ್ಛ ಮಾಡಿ ಬಾಯಿ ತಕೊಂಬರ್ಬೇಕ. ಮೊನ್ನೆ ನಾ ತಿಕ್ಸಿದ್ಮೇಲೆ ಹಂಗೆ ತಿಕ್ಬೇಕು. ಹಾ ಮಾಡಿ ನೋಡಿಲ್ಲ. ಹಾಂ, ಕೆಳಗಿನ ಹಲ್ಲ ಮ್ಯಾಲಿನ ಹಲ್ಲ ಸ್ವಚ್ಛ ಸೈಡ್ ಎಲ್ಲ ನೀಟಾಗಿ ತಿಕ್ಬೇಕು. ಹಾಂ, ಸ್ವಲ್ಪ ನೀರು ಹಾಕೋದಕ್ಕೆ ಅಂದ್ರೆ ಸರಿ ಆಕೈತೆ ಅದು. ಹ್ಞೂ ತಿಕ್. ನಿಂಗೆ ಅಬು ಇಟ್ಟು ಹೋಗ್ಲಿ ಇದ್ರಾಗ. ನಿಂಗೆ ನಳ ಚಾಲೂ ಮಾಡಕ್ಕೆ ಬರಲ್ಲ.
ಆಬು ತೊಗೊಂಡೆ ತೊಳ್ಕೊಂಬ ತನಮ್ಮ, ತಿನ್ ಬೇಡ ಬೇಡ, ಇಡ್ಲಿ ಆರ್ತೈತದ.
ನಿಮ್ಮ ಮನೆಗೆ ಹೋಗಿ ನೀರು ಕುಡಿ.
ನಮ್ಮ ತನು ಬ್ರಷ್ ಮಾಡಿದ್ಲ, ಚೂರು ಹಿಂಗೆ ಸರಿ ಕಾಣೋಳಕ್ಕೆ. ಹಾಗೊಂಡು ಬ್ರಷ್ ಮಾಡಿದ್ರಿ? ಗುಡ್. ಹ್ಞೂ ತಿನ್ರಿ, ಇಡ್ಲಿ ತಿನ್ರಿ.
ಆಗಿಲ್ಲ
ಹ್ಞೂ
ಇನ್ನು ಇಡ್ಲಿ ಆಗಿಲ್ಲ,
ಹಾಂ
ಇಡ್ಲಿ ಆಗಿಲ್ಲ ಇನ್ನು.
ಆಯ್ತಲ್ಲ, ಇನ್ನೊಂದು ಎರಡು ನಿಮಿಷ ಆಗಲಿ ತಡಿ. ಕುಡಿಯೋ ನೀರು ನೋಡ್ರಿ, ತಂಗಿ ಮನೆಯಿಂದ ತರಿಸೀವಿ ಎರಡು ಕೊಡ. ಮಾಮ ತಂದು ಕೊಟ್ಟು ಹೋದ್ರಿ ಈಗ. ಇಲ್ಲೊಂದು ಕೊಡ ಐತಿ, ಇಲ್ಲೊಂದು ಕೊಡ ಐತಿ. ಇದು ಖಾಲಿ ಐತಿ ಹಸಿರು. ಊಟಕ್ಕೆ ಚಿತ್ರಾನ್ನ ಚಿತ್ರಾನ್ನ ಮಾಡಕತ್ತಾಳ, ಊಟ ಮಾಡೋದೀಗ. ಮಗ ಬಂದಾನ. ಓಯ್
ಹಾಯ್ ಫ್ರೆಂಡ್ಸ್,
ಸ್ನೇಹಿತರೆ ನೋಡ್ರಿ, ಮಸಾಲ ರೈಸರ ಅನ್ಬೋದು, ಚಿತ್ರಾನ್ನರ ಅನ್ಬೋದು, ರೆಡಿ ಆತು. ಮಗ ಊಟ ಮಾಡಕತ್ತಾನ. ಊಟಕ್ಕೆ ಕರೀದಿಲ್ಲ ನಾವು ಸ್ನೇಹಿತರಿಗೆ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ.
ಟೈಮ್ ಬಂದ್ಬಿಟ್ಟು ಎರಡೂವರೆ ಆಗೈತಿ. ಊಟಕ್ಕೆ ಕೂತೇವೆ ನೋಡ್ರಿ ಈಗ. ಅದು ಬಂದು ಬಿದ್ದೈತಿ ತಮ್ಮ, ಬಂದು ಬಿದ್ದೈತಿ. ಸೆಲ್ ಹಾಕ್ಬೇಕು, ಸೆಲ್ ತಂದೇನಿ ನೋಡ್ರಿ. ಟೈಮ್ ಅದು ಬಂದು ಬಿದ್ದೈತಿ, ಹನ್ನೆರಡುವರೆ ಆಗೈತಿ ಈಗ. ಆದ್ರೆ ಕರೆಕ್ಟ್ ಟೈಮ್ ಈಗ ಎರಡು ನಲ್ವತ್ತು. ಸೊ ಊಟ ಮಾಡತ್ತೀವಿ ನೋಡ್ರಿ. ಹಾಂ, ತನೂ ಮುಂಜಾನೆ ಹೋದ್ಲ ರೀ ಮನೆಗೆ, ನಾಷ್ಟ ಮಾಡಿಂದ ಕಾಕಾರ ಹೋದ್ರ, ಕಾಕಾರ ಹೋದ್ಮೇಲೆ ಸ್ವಲ್ಪ ಹೊತ್ತಿಗೆ ಹೊಕ್ಕೇನು ಹೊಕ್ಕೇನಂತ ಹಠ ಮಾಡಿ ಮನೆಗೆ ಹೋದ್ಲು ನೋಡ್ರಿ.